ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇದು
Sir, Swift Dzire VDI.
Swift Dzire VDI diesel engine.
ಹೌದು sir, diesel engine.
Okay, model sir?
ಮಾಡಲು 2013 sir.
Owner sir?
Second owner sir.
Kilometre ಎಷ್ಟು ಓಡಿದೆ?
ಕಿಲೋಮೀಟ್ರ್ 88 ಚಿಲ್ಲರೆ ಆಗಿದೆ ಸರ್, 88 ಚಿಲ್ಲರೆ ಆಗಿದೆ.
ಓಕೆ, 88,000 ಓಡಿದೆ.
ಹೌದು.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಗಾಡಿ?
ಮೈಲೇಜ್ 24 ಬರುತ್ತೆ ಸರ್, 23, 24, ಹಾಂ, 24 ಬರುತ್ತೆ ಸರ್.
24 ಬರುತ್ತಾ? ಹ್ಞೂ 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 ಓಕೆ, ಗಾಡಿದು FC insurance sir?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. FC insurance ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಗಾಡಿ ಟೈರ್ ಪರ್ಸೆಂಟೇಜ್ ಎಲ್ಲ ಚೆನ್ನಾಗಿದಾವ?
ಹಾಂ, ಫ್ರಂಟು ಒಂದು 70% ಇದೆ ಸರ್.
ಹ್ಞೂ.
ಬ್ಯಾಕ್ ಒಂದು 50 ಇದೆ ಸರ್.
ಫಿಫ್ಟಿ ಪರ್ಸೆಂಟ್ ಹ್ಞೂ ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
40-50 ಇದೆ, ಹಾಂ. ಹ್ಞೂ, ಒರಿಜಿನಲ್ ಬಂತು ಸರ್, ಎಲ್ಲ ಒರಿಜಿನಲ್.
ಓಕೆ, ಒಳಗಡೆ AC, power steering, power window?
ಶೋರೂಮ್ ಇಷ್ಟೇ ಇದೆ sir. ಎಲ್ಲ ರೆಡಿ ಇದೆ ಸರ್, ₹1 ಖರ್ಚಿಲ್ಲ ಗಾಡಿಗೆ.
ಏನು ಖರ್ಚೇ ಇಲ್ಲ?
ಏನು ಖರ್ಚಿಲ್ಲ, ಜೆನ್ಯೂನ್ ಇದೆ ಸರ್.
ಓಕೆ, ತೊಗೊಂಡು ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಡೀಸೆಲ್ ಹಾಕೊಂಡು ಆರಾಮಾಗಿ ಓಡಿಸ್ಬೋದು ಸರ್.
ಹ್ಞೂ, ಇಂಜಿನ್ ಬಗ್ಗೆ ಬಾಡಿ ಬಗ್ಗೆ ಏನು ಸಮಸ್ಯೆ ಇಲ್ಲ?
ಏನಿಲ್ಲ ಸರ್, ಮೆಕ್ಯಾನಿಕ್ಕೇ ಕರ್ಕೊಂಬಂದು ತಗೊಂಡು ಹೋಗ್ಬೋದು ನೋಡ್ಕೊಂಡು.
ಹ್ಞೂ ಹ್ಞೂ. ಓಕೆ, ಗಾಡೀಲಿ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಏನಿಲ್ಲ ಸರ್, ಅದೇ ಮ್ಯಾಗ್ ವೀಲ್ ಇದೆ, ನಾಲ್ಕು ಐದು ಐದು ಇದೆ.
ಹ್ಞೂ.
ಮ್ಯಾಗ್ ವೀಲ್.
ಒಳಗಡೆ ರಿವರ್ಸ್ ಕ್ಯಾಮ್ರಾ ಸಿಸ್ಟಮ್ಮು ಆ ಥರ ಏನಾದರೂ?
ಇಲ್ಲ ಇಲ್ಲ ಸರ್, ಗಾಡಿಗೆ ಏನು ಬಂದಿದೆ ಅದೇ ಇರೋದು.
ಹ್ಞೂ ಹ್ಞೂ.
Full sealed engine sir.
Okay, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಹ್ಞೂ, ಇಲ್ಲ ಸರ್, ಏನಿಲ್ಲ.
ಓಕೆ, ಯಾವಾದರೂ ಫೈನ್ಗಳು ಆ ಥರ ಏನಾದರೂ?
ಇಲ್ಲ ಸರ್, ಯಾವುದೂ ಇಲ್ಲ.
ಹ್ಞೂ.
ನಾವೇ ಎಕ್ಸ್ಟ್ರಾ ಚೇಂಜ್ ಮಾಡಿ ಕೊಡ್ತೀವಿ.
ಓಕೆ, CC condition ನೀವು ಕೊಡ್ತೀರಾ?
ಹಾಂ, ನಾವೇ ಕೊಡ್ತೀವಿ.
ಗಾಡಿ location sir?
Hiriyur sir, Hiriyur.
Hiriyur.
ಹಾಂ, ಹಿರಿಯೂರಾಗ ಆದಿವಲ.
Adivala, NH 4.
ಹೌದು ಹೌದು, NF road ಪಕ್ಕದಾಗೆ ಇದೆ ನಮ್ಮ ಮನೆ. NH ರೋಡಿಂದ ನೋಡಿದ್ರೆ ಮನೆ ಕಾಣುತ್ತೆ.
ಹೌದಾ? ಹೌದು, ಚಿತ್ರದುರ್ಗ ಡಿಸ್ಟಿಕ್ಕು ಹಿರಿಯೂರು.
ಹೌದು ಸರ್, ಹಿರಿಯೂರು ತಾಲೂಕು.
ಹಿರಿಯೂರಿಂದ ಒಂದು 3-4 ಕಿಲೋಮೀಟ್ರು.
ಅಷ್ಟೇ ಅಷ್ಟೇ ಸರ್, ಆದಿವಲ.
ಓಕೆ, ಹೋಗ್ತಾ ಲೆಫ್ಟ್ ಸೈಡಲ್ಲೇ ಆದಿವಾಲ.
ಹಾಂ. ಹೌದು ಸರ್, ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 4 ಲಕ್ಷ ಹೇಳ್ತೀವಿ.
4 ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್, ಹೌದು.
ಕಡಿಮೆ ಆಗುತ್ತಾ?
ಹಾಂ, ಮಾಡಿ ಬಂದು ಗಾಡಿ ನೋಡಿದ್ರೆ ಮಾತಾಡ್ಬೋದು ಸರ್.
ಮಾತಾಡ್ತೀರಾ ಏನಾದರೂ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಮಾತಾಡ್ಕೊಡ್ತೀವಿ.
ಓಕೆ, ನಂಬರು ಇದೇ ಇರಲಾ?
ಹಾಂ, ಇದೇ ನಂಬರ್ ಸರ್, ಇದೆ.
ಸರಿ ಸರ್, ಓಕೆ.